ಸರ್ ಮುಂದೆ ಬನ್ನಿ ಅಣ್ಣ ಸ್ವಲ್ಪ ಇಲ್ಲಿ. ಹಾಂ, ಇಲ್ಲಿಗೆ ಬಂದ್ಬಿಡಿ, ಚೆನ್ನಾಗಿ ಬರುತ್ತೆ.
ಬನ್ನಿ, ಅಲ್ಲೇ ಬಾ, ಬರ್ತಾವ್ರಿ ಇವ್ರೆ.
ಹಾಂ, ಅವರು ಬರ್ತಾರಾ?
ಇದು ನೀನೇ.
ಹಾಂ,
ಬನ್ನಿ ಬನ್ನಿ, ನೀವು ಬನ್ನಿ. ಸ್ವಾಮಿ, ತಮ್ಮ ಹೆಸರು ಹೇಳಿ?
ನನ್ನ ಹೆಸರು ವಸಂತ, ಊರು ಹೊಸೂರು, ಚಿಂಚೋಡಿ ಹೊಸೂರು.
ವಸಂತ ಅವರೇ, ಊರು ಹೊಸ ಯಾವ ತಾಲೂಕು ಬರುತ್ತೆ?
ಇದು ಈಗ ಕ್ಯಾನ್ ಸಾಲಿಗ್ರಾಮ ಬರ್ತದೆ.
ಕೆ ಆರ್ ಸಾಲಿಗ್ರಾಮ ಬರುತ್ತೆ.
ಸಾಲಿಗ್ರಾಮ, ಹೊಸ ತಾಲೂಕು. ಹಾಂ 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 ಚೆನ್ನಾಗಿದಾವಣ್ಣ ಎತ್ತುಗಳು.
ಹೊಸ ತಲ
ಹಾಂ,
ಅಲ್ಲಿ ಹಾಕಿದಾವ?
ಅಲ್ಲೂ ಆಗಿಲ್ಲ,
ಅಲ್ಲಾಗಿಲ್ಲ, ಅಲ್ಲಾಗಿಲ್ಲ, ಅಲ್ಲಾಗಿಲ್ಲ.
ಇನ್ನೂ ಆಗಿಲ್ಲ? ಹಾಂ, ಇನ್ನು ಕರುಗಳು. ಹಾಂ, ಇದು ಶೋಕಿಗೆ ಸಾಕದಾ?
ಹಾಂ, ಸೋಕಿಗೆ.
ಹಾಂ,
ಹಾಂ, ಸಾಕ್ತೀವಿ ನಾವು ಸೋಕಿಗೆ,
ಸೋಕಿಗೆ ಸಾಕಿ
ಯಾವಾಗಲೂ ಇರುತ್ತೆ ನಿಮ್ಮ ಮನೇಲಿ?
ಯಾವಾಗಲೂ ಇರ್ತೇವೆ
ಯಾವಾಗ ಇರ್ತವೆ.
ಹಾಂ, ಏನು ಹೇಳ್ತೀರಿ ವ್ಯಾಪಾರ?
ಹಾಂ, ಇವು ಮೂರು ಲಕ್ಷ ಹೇಳ್ತಾ ಇದ್ದೀವಿ,
ಮೂರು ಲಕ್ಷ ಹೇಳ್ತೀರಾ? ಕರುಗಳು ತ ಚಿಕ್ಕ ಕರುಗಳು ತಗೊಂಡು ಸಾಕ್ತೀರಾ? ಹಾಂ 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 ಈಗ ಮಾರಿದ್ರೆ ಮತ್ತೆ ಕರುಗಳು ತಗೊಂಡು ಹೋಗ್ತೀರಾ?
ತಗೋತೀವಿ.
ಹಾಂ ಹಾಂ, ಹೌದಾ?
ತಿರ್ಗಿ ಆಲೆ ಮಾಮೂಲಿ ತಗೋತಾ ಇರ್ತೀವಿ
ಚೆನ್ನಾಗಿದೆ. ಯಾವ್ಯಾವ ಜಾತ್ರೆ ಬರ್ತೀರಾ?
ಸರ್.
ನಾವು. ನಮ್ಮ ಚುಂಚನಕಟ್ಟೆ ಮಾಡ್ತೀವಿ ಸರ್, ಇನ್ನೆಲ್ಲೂ ಹೋಗಲ್ಲ.
ನಾವು
ಹೌದಾ?
ಇದು ಇದು
ಚುಂಚನಕಟ್ಟೆ ಮಾತ್ರ ಮಾಡ್ತೀವಿ.
ಚುಂಚನಕಟ್ಟೆ ಒಂದೇ.
ಇದೊಂದೇ ಮಾಡೋದು, ನಾವೆಲ್ಲೂ ಹೋಗಲ್ಲ, ಇನ್ನು ಆರಂಭಕ್ಕೆ ಹಸ್ತದೆ.
ಅದೇ ಅದೇ.
ನಾವು ದೊಡ್ಡ ಎತ್ತು ತಾತೀವಿ, ಕರುನು ತಾತೀವಿ, ಆರಲ್ಲೂ ಕಡೆಯಲ್ಲೂ ತಗೋತೀವಿ.
ಹಾಂ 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 ಓಕೆ ಓಕೆ.
ಹಾಂ, ಯಾವಾಗಲೂ ತಗೋತೀವಿ ಸರ್ ನಾವು.
ಹಾಂ, ಹೌದಾ?
ಹಾಂ, ಯಾವಾಗಲೂ ಇರ್ತೇವೆ ನಮ್ಮ ಹತ್ರ.
ಯಾವ ಯಾವ ಇದ್ದೇ ಇರ್ತವೆ.
ಯಾವಾಗಲೂ ಇದ್ದೇ ಇರ್ತವೆ.
ಹಾಂ,
ಹಾಂ, ತಮ್ಮ ಹೆಸರು?
ಪ್ರದೀಪ್ ಅಂತ.
ಪ್ರದೀಪ್ ಅವರು.
ಹಾಂ, eight two nine six two eight nine eight six two.
ತಮ್ಮ ಮೊಬೈಲ್ ನಂಬರ್ ಹೇಳಿ. ಹೌದು, ನಿಮ್ಮದೇನಾ?
ಅದು ನಮ್ಮ ಫ್ರೆಂಡ್ದು.
ಫ್ರೆಂಡ್ದು.
ಹಾಂ,
ಹೌದು. ಹಾಂ, ಬಂದೆ ಬಂದೆ, ಅಲ್ಲೇ ರೀ ಬಂದೆ.
ಅಲ್ಲೇ ಇರಿ, ಅಲ್ಲೇ ಇರೋ ಬರ್ತಾರೆ, ಅಲ್ಲಿಗೆ ಬರ್ತಾರೆ.
ಸ್ವಾಮಿ, ತಮ್ಮ ಹೆಸರು ಹೇಳಿ.
ಹಾಂ, ಎಚ್ ಆರ್ ಪುಟ್ಟರಾಜು ಅಂತ,
ತಮ್ಮ ಹೆಸರು? ಪುಟ್ಟರಾಜು ಅವರು. ಯಾವ ಊರು?
ಹಳಿಯೂರು.
ಹಳಿಯೂರು.
ಹಾಂ
ಭಾರಿ ಇದಾವೆ ಎತ್ತುಗಳು, ಚೆನ್ನಾಗಿದ್ದಾವೆ.
ಹಾಂ,
ಹಾಂ, ಎಷ್ಟಲ್ಲು?
ಇವು ನಾಲ್ಕು ನಾಲ್ಕಲ್ಲು.
ನಾಲ್ಕು ನಾಲ್ಕಲ್ಲು. ಹಾಂ ಹಾಂ. ಇಲ್ಲಿ ಚು ಚುಂಚನಕಟ್ಟೆ ವರ್ಷ ವರ್ಷ ಬಂದು ಪ್ರದರ್ಶನ ಮಾಡಿ.
ವರ್ಷ ವರ್ಷಕ್ಕೂ ಬರ್ತೀವಿ. ಕಟ್ಟದೆ ಹೋದ ಸರಿ ಮಾತ್ರ ಬಂದಿಲ್ಲ.
ಹಾಂ,
ಹೋದ ಸರಿ ದನ ಕಟ್ಟಿದ್ದಿಲ್ವಲ್ಲ ಅದಕ್ಕೆ.
ಹೌದು ಹೌದು ಹೌದು, ಕರೋನಾ ಬಂತು.
ಆಚೆ ಮುಂಚೆಗೆ ವರ್ಷ ವರ್ಷಕ್ಕೂ ಬಂತೀವಿ. ಬ್ಯಾಂಡ್ ಗೀಂಡ್ ವರ್ಷ.
ಹಾಂ, ವ್ಯಾಪಾರ ಏನು ಹೇಳ್ತೀರಾ?
ವ್ಯಾಪಾರ ಇವು ನಾವು ಹೇಳೋದು ಮೂರುವರೆ ಲಕ್ಷ.
ಮೂರುವರೆ ಹೇಳ್ತೀರಾ? ಹಾಂ, ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಮೇಯಿಸ್ತೀರಾ ನೀವೆಲ್ಲ.
ಹಾಂ, ಚೆನ್ನಾಗಿ ಮೇಯಿಸ್ತೀವಿ ದನ ಬಸವಣ್ಣನ ಬಗ್ಗೆ.
ಹಾಂ, ಅದೇ ಅದೇ.
ಆದರೆ ಇವು ತಳಾರ ಮಾಡ್ತಾವೆ ಮಾರ್ತೇನೆ.
ಬಸವಣ್ಣ ಮೇಯ್ಸೋದೇ ಮೇಯಿಸ್ತಾ ಇರೋದೇ.
ಹಾಂ,
ನಾವು ರೈತರಲ್ಲೂ ಬುದ್ಧಿ, ಇನ್ನೇನು ಕೆಲಸ ನಮಗೆ?
ಹೌದೌದು. ಅದು ರೈತರು ಅದನ್ನು ಅದು ಆಸಕ್ತಿಯಿಂದ ಮಾಡ್ತೀರಲ್ಲ ಅದು.
ಬಸವಣ್ಣನ ಬಿಟ್ರೆ ಇನ್ನೇನು ಗೊತ್ತಿಲ್ಲ, ಭೂಮಿ ದನ ಅಷ್ಟೇ.
ಹಾಂ ಸ್ವಾಮಿ, ಯಾವ ನೀವು?
ನಾವು ಅರ್ಕಲ್ಗೂಡು ತಾಲೂಕು ರಾಮನಾಥ್ಪುರ, ರಾಮನಾಥ್ಪುರದ ಪಕ್ಕ ಮಲ್ಲಿನಾಥ್ಪುರ.
ರಾಮನಾಥ್ಪುರದಾರಾ? ಮಲ್ಲಿನಾಥ್ಪುರ. ಹಾಂ ಹಾಂ. ಇನ್ನೂ ಅಲ್ಲಿ ಹಾಕಿದಾರಣ್ಣ?
ಇನ್ನೂ ಹಲ್ಲಾಗಿಲ್ಲ.
ಚೆನ್ನಾಗಿದ್ದಾವೆ ಆಲ್ಗರ್ಗಳು.
ಆಲ್ಗರು.
ಏನು ಹೇಳ್ತೀರಾ ವ್ಯಾಪಾರ?
ಮೂರು ಲಕ್ಷ ಹೇಳ್ತೀವಿ.
ಎಷ್ಟು ದಿನದಿಂದ ನಿಮ್ಮ ಮನೇಲಿದ್ದಾವೆ?
ನಮ್ಮ ಮನೆ ಮೂರು ತಿಂಗಳಿಂದ ಐತೆ.
ಹೌದಾ, ಮೂರು ತಿಂಗಳಿಂದ ಸಾಕಿದ್ದೀರಾ. ತಮ್ಮ ಮೊಬೈಲ್ ನಂಬರ್ ಅಷ್ಟೇ ಅಣ್ಣ?
Double nine seven two six five five zero five eight.
ತಮ್ಮ ಹೆಸರು?
M V Narayanagowda.
Narayanagowda. ಹಾಂ ಸರಿ. ಇರಪ್ಪ ಇರಪ್ಪ, ಸಮಾಧಾನ ಸಮಾಧಾನ. ಸ್ವಾಮಿ, ತಮ್ಮ ಹೆಸರು ಹೇಳಿ.
ರಾಜೇಶ್ ಅಂತ.
ಊರು?
ಆನಿವಾಳು, ಬೆಡ ಹಾಂ ಬೆಟ್ಟದಪುರ ಹೋಬಳಿ, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಜಿಲ್ಲೆ.
ಅದಿವಾಲ್. ಹಾಂ, ಬೆಟ್ಟದಪುರ ಹೋಬಳಿ. ಓಕೆ, ಚೆನ್ನಾಗಿದ್ದಾವೆ. ಅಲ್ಲೂ ಆರಲ್ಲು.
ಅಲ್ಲೂ ಆರಲ್ಲು.
ಈ ಶೋಕಿಗೆ ಮಾತ್ರ ಸಾಕ್ತೀರಾ, ಕೆಲಸನೂ ಮಾಡ್ತೀರಾ?
ಈ ಕೆಲಸನೂ ಮಾಡ್ತೀವಿ, ಶೋಕಿಂಗು ಮಾಡ್ತೀವಿ, ಎರಡಕ್ಕೂ.
ಎರಡಕ್ಕೂ ಆಗುತ್ತದೆ. ಅದೇ. ಹಾಂ ಹಾಂ. ಇಲ್ಲಿ ಪ್ರದರ್ಶನ ಮಾಡಿ ಮೆರವಣಿಗೆ ಮಾಡ್ಕೊಬಂದ್ರಾ?
ಹಾಂ, ಮೆರವಣಿಗೆ ಮಾಡಿಸ್ತಾವಣ, ಸೋಮವಾರ ಮಾಡಿಸ್ತೀವಿ
ಅದೇ ಸೋಮವಾರ. ಹಾಂ ಹಾಂ ಹಾಂ. ಇನ್ನು ಎಷ್ಟು ದಿನ ಇರುತ್ತೆ ಜಾತ್ರೆ?
ಅಣ್ಣ. ಇನ್ನೂ ಮೂರು ದಿವಸ ಇರ್ತೀವಿ, ಮೂರು ದಿವಸ ಇರ್ತೀವಿ.
ಒಂದು ಮೂರು ದಿವಸ ಫುಲ್ ಇರುತ್ತೆ. ಅದೇ ಅದೇ. ಹಾಂ, ವ್ಯಾಪಾರ ಏನು ಹೇಳಿದ್ರಿ?
ವ್ಯಾಪಾರ ಎಂಟು ಲಕ್ಷ ಹೇಳ್ತೀವಿ
ಎಂಟು ಹೇಳ್ತಿದ್ದೀರಿ. ಎಲ್ಲಿ ಬಂದ್ರಿ, ಯಾವ ಕಡೆ ತಂದ್ರಿ?
ಅಣ್ಣ. ಇವು ಮೈಸೂರು.
ಮೈಸೂರಲ್ಲ?
ಮೈಸೂರು ಯಾರ ಹತ್ರ? ಮೈಸೂರು
ನಾವು ಹೆಸರು ಗೊತ್ತಿಲ್ಲ ನಮಗೆ.
ಹೆಸರು ಗೊತ್ತಿಲ್ಲ. ಹಾಂ, ತಮ್ಮದು ಮೊಬೈಲ್ ನಂಬರ್ ಹೆಸರು?
ತೊಂಬತ್ತೊಂಬತ್ತು ನಲವತ್ತೈದು ಸೊನ್ನೆ ಏಳು ಹದಿನೇಳು ಐವತ್ತ್ಮೂರು.
ಎಲ್ಲ ದೊಡ್ಡ ದೊಡ್ಡ ಎತ್ತುಗಳೇ ಕಟ್ಟಿದ್ದೀರಾ?
ಅಣ್ಣ ದೊಡ್ಡ ದೊಡ್ಡ ಎತ್ತು ನಾವು.
ಹಾಂ, ಯಾವಾಗಲೂ ನಿಮ್ಮ ಹತ್ರ ಹಂಗೇನಾ?
ಯಾವಾಗಲೂ ಐತೆ.
ಹಾಂ, ಶೋಕಿಗೆ ಬೇಕೇ ಬೇಕು ನಿಮಗೆ ಕೆಲಸಕ್ಕೂ.
ಸೋಕಿಗೂ ಕೆಲ್ಸಕ್ಕೂ ಹಾಂ ಅಣ್ಣ ನಾವು ಹೊಗೆ ಸೊಪ್ಪು ಬೆಳಿತೀವಿ ಭತ್ತ.
ಏನು ಕೆಲಸ ಮಾಡ್ತೀರಾ? ಹಾಂ ಹಾಂ ಹಾಂ, ನಿಮ್ಮ ಕಡೆ ಹೊಗೆ ಸೊಪ್ಪು ಜಾಸ್ತಿ, ರಾಗಿ.
ಹಾಂ ರಾಗಿ.
ಹಾಂ, ಇವೆಷ್ಟಲ್ಲೋ?
ಇವು ಆರಲ್ಲ ಅಣ್ಣ.
ಇವೇನು ಹೇಳ್ತೀರಣ್ಣ?
ಇವು ನಾಲ್ಕು ಲಕ್ಷ ಹೇಳ್ತಾರೆ.
ನಾಲ್ಕು ಹೇಳ್ತೀವಿ. ಹಾಂ ಹಾಂ, ಅವೆರಡು ಜೋಡಿ ಅಲ್ವಾ?
ಹಾಂ ಇಲ್ಲ ಅಣ್ಣ, ಒಂಟಿ ಅದು.
ಇದು ಒಂಟಿ ಮಾಡಿಬಿಟ್ರಾ?
ಇವು ಜೋಡಿ
ಇವೆಷ್ಟಲ್ಲ ಅಣ್ಣ?
ಅಣ್ಣ, ಕಡೆ ಅಲ್ಲ.
ಇವು ಕಡೆನಾ?
ಹಾಂ ಇವಕ್ಕೆ ಒಂದು ನಲ್ವತ್ತು.
ಇವಕ್ಕೆ ವ್ಯಾಪಾರ ಒಂದು ನಲ್ವತ್ತು. ಕೆಲಸ ಎಲ್ಲ ಇದರಲ್ಲಿ ಚೆನ್ನಾಗಿ ಮಾಡಿದ್ದೀರಾ?
ಹಾಂ ಕೆಲಸ ಇವಾಗ ಅಣ್ಣ ಕೆಲಸ.
ಚೆನ್ನಾಗಿ ದುಡಿಮೆ ಮಾಡಿದ್ದಾವೆ.
ಹಾಂ ಮಾಡಿ.
ಹಾಂ ಹಾಂ, ಚೆನ್ನಾಗಿದೆ ಅಣ್ಣ. ನೀವು ಆ ಒಂದು ಪರಂಪರೆ ಉಳಿಸ್ಕೊಂಬಂದಿದ್ದೀರಲ್ಲ, ಅದು ಭಾಳ ಖುಷಿ ಆಗುತ್ತೆ.
ಹಾಂ ಹೌದು ಅಣ್ಣ, ನಮಗೆ ದನ ಇಲ್ದವ್ರು ಇರೋಕ್ಕಾಗಿಲ್ಲ ಮನೆ ಹತ್ರ.
ಅದೇ.
ಹಾಂ ನಾವು ಒಂದು ದಿವಸ ಎರಡು ದಿವಸ ಇರ್ತೀವಿ.
ಹಾಂ,
ಯಾರು ಇನ್ನೊಬ್ಬ ತಂದು ಹತ್ತಾರ ನಮ್ಗೆ ಎಷ್ಟಾರ ಹೋಗ್ಲಿ ತರಬೇಕು ಒಟ್ಲೆ ದನ ಅಷ್ಟೇ.
ತರಲೇಬೇಕು.
ಮನೆ ಹತ್ರ ಇರ್ಬೇಕು ನಮ್ಗೆ ಸೋಕಿಗೆ.
ಹೌದೌದು, ಬೆಳಗ್ಗೆ ಎದ್ದು ಮುಖ ಮುಖ ನೋಡೋದು.
ಮಕ ನೋಡ್ಬೇಕು, ನಮ್ಗೆ ಸೋಕಿಗೂ ಆಗ್ಬೇಕು ಕೆಲ್ಸಕ್ಕೂ ಆಗ್ಬೇಕು.
ಹಾಂ, ಅದೇ ಅದೇ.
ನಾವು ಹಳ್ಳಿ ಕಾರ್ ಬಿಟ್ರೆ ಇನ್ನು ಯಾವುದು ಕಟ್ಟಲ್ಲ.
ಹಾಂ, ಅದೇ ಖುಷಿ ಆಗುತ್ತೆ ನೋಡ್ತಾ ಇದ್ರೆ.
ಹಾಂ
ಅದು ಒಂಟಿ ಎಷ್ಟು ಹೇಳ್ತೀರ ಅದು?
ಅಣ್ಣ ಅದು ಒಂದು ಎಪ್ಪತ್ತು ಹೇಳ್ತೀವಿ
ಒಂದು ಎಪ್ಪತ್ತು. ಯಾಕೆ ಅದು ಜೋಡಿ ಕೊಟ್ಬಿಟ್ರಾ?
ಅಣ್ಣ. ಜೋಡಿಲ್ಲ ಅದು, ಅದ್ರ ಜೊತೆ ಇತ್ತು.
ಹಾಂ ಹಾಂ, ಹಾಗೆ ಬಿಚ್ಚಾಕ್ಬಿಟ್ರಾ?
ಊಟ ತಂದು ಅತ್ತಾಕ ಊಟ ಬಿಚ್ಚಾಕ
ಯಾವ ಎಡಗಡೆಯಿಂದ ಬಲಗಡೆದ? ಅದು ಬಲಗಡೆ ಹೋಗುತ್ತೆ.
ಬಲಗಡೆ.
ಹಾಂ, ಯಾರಾದರೂ ಇದ್ದರೆ ಹೇಳ್ತಾರೆ ಹೇಳ್ತೀವಿ. ಆಯ್ತಣ್ಣ, ನಮಸ್ಕಾರ ಅಣ್ಣ.
ಹಾಂ ನಮಸ್ತೆ ಅಣ್ಣ. ಹಾಂ ಏಳುವರೆ ಹೇಳ್ತಾ ಇದ್ದೀವಿ. ಇದು ಒಂಟಿ ಇದು.
ಒಂಟಿ ಇದು.
ಹಾಂ ಒಂಟಿ.
ಇಲ್ಲ ಎಡಗೋಲಲ್ವಾ? ನಾನು ಈಗ ನಮ್ಮ ಈಗ ಒಂದು ತಿಂಗಳಾಯ್ತು ಕಮ್ಮಿ ಮಾಡ್ತೀವಿ ನಾವು.
ಯಾವರವಣ?
ಯಾವ್ರು? ಏರ್ಪೇಟೆ.
ಕೆ ಆರ್ ಪೇಟೆ. ಏನು ರೇಟು?
ಇವು ಎರಡು ಇಪ್ಪತ್ತು ಅಲ್ಲಿ ಈ ಕಡೆ.
ಅಲ್ಲೂ ಕಡೆಯಲ್ಲೂ. ಹಾಂ,
ಓ ಓ
ಎರಡು ಇಪ್ಪತ್ತು ಹೇಳ್ತಾನೆ.
ನಿಮ್ಮ ಹೆಸರು?
ಸಂತೋಷ್ ಅಂತ.
ಮೊಬೈಲ್ ನಂಬರ್ ಹೇಳಿ.
ಎಂಬತ್ನಾಲ್ಕು ತೊಂಬತ್ತೈದು ತೊಂಬತ್ತೆಂಟು ಐವತ್ತೇಳು ಹನ್ನೆರಡು.
ಒಂಟಿ ಅಣ್ಣ ಇದು?
ಒಂಟಿ ಅಣ್ಣ.
ಯಾಕೆ ಜೋಡಿ ಮಾಡಲಿಲ್ವಾ?
ಇಲ್ಲ.
ಯಾವ ಊರ್ದು?
ಮಿರ್ಲೆ.
ಮಿರ್ಲೆ ಅವರಾ? ಏನು ಹೇಳ್ತೀರಾ ವ್ಯಾಪಾರ?
ಎರಡು ಐದು ಹೇಳ್ತೀವಿ.
ಎರಡು ಐದು. ಚೆನ್ನಾಗಿ ಸಾಕಿದ್ದೀರಿ. ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಸರಿ ಹೇಳಿ.
ಗುರು ಅಂತ. Eight zero five zero five double three eight three four.
Eight three four.
Three four.
ಹಾಂ, ಚೆನ್ನಾಗಿದೆ. ಹಾಂ, ಸರಿ ಅಣ್ಣ.
ಒಂಟಿ.